ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki youtubechannel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಆದ್ರೂ ಏನಪ್ಪಾ ಅಂತಂದ್ರೆ, ಗೈಸ್, ಪ್ರತಿಯೊಬ್ಬರು ಕೂಡ WhatsApp, Instagram, ಫೇಸ್ಬುಕ್ನ ಪ್ರತಿಯೊಬ್ಬರು ಕೂಡ ಯೂಸ್ ಮಾಡೇ ಮಾಡ್ತಾರೆ. ಬಟ್ ಇವಾಗ ರೀಸೆಂಟಾಗಿ ಕೆಲವೊಂದು WhatsApp ಅಥವಾ Instagram ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಕೆಲವೊಂದು ಅಪ್ಡೇಟ್ ಸಹ ಬಂದಿದೆ. ಆ ಅಪ್ಡೇಟ್ ಏನಪ್ಪಾ ಅಂತಂದ್ರೆ MetaAI ಅಂತ. ಓಕೆನಾ ಫ್ರೆಂಡ್ಸ್, ಈ ಒಂದು MetaAI version ಏನಿದೆ ಅಂತಂದ್ರೆ ಅದರಿಂದ ನಿಮ್ಗೆ ಏನು ಯೂಸ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನೀವೇನಾದ್ರೂ ಫಸ್ಟ್ ನಮ್ಮೊಂದು youtubechannel ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನೆಲ್ನ subscribe ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ subscribe ಮಾಡ್ಕೊಂಡು ವಿಡಿಯೋನ ಫುಲ್ ನೋಡ್ತಾ ಹೋಗಿ. ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು MetaAI version ಯಾರ್ಯಾರಿಗೆಲ್ಲ ಬಂದಿದೆ, ಇದ್ರ ಬಗ್ಗೆ ಏನಾದ್ರು ಗೊತ್ತಿಲ್ಲ ಅಂತಂದ್ರೆ ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಫುಲ್ ನೋಡಿ, ಅವರು ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫ್ರೆಂಡ್ಸ್, ನಾನು ಮೊದಲನೇದಾಗಿ ಎಕ್ಸಾಂಪಲ್ಗೆ ಒಂದು WhatsAppನ ಓಪನ್ ಮಾಡಿಕೊಂಡು WhatsAppನಲ್ಲಿ ನಿಮಗೆ ಅಲ್ಲಿ ಕೆಳಗಡೆ, ಓಕೆನಾ, ಚಾಟ್ ಐಕನ್ ಮೇಲೆ ಒಂದು MetaAI version ಅಂತ ಒಂದು ಬ್ಲೂ ಕಲರ್ ಅಲ್ಲಿ ಒಂದು ರೌಂಡ್ ಸಿಂಬಲ್ ಇದೆ ಅಲ್ವಾ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಪರ್ಮಿಷನ್ ಕೇಳುತ್ತೆ, ಅಲೋ ಕೊಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಓಕೆನಾ, ಓಪನ್ ಮಾಡ್ಕೊಂಡಾದ್ಮೇಲೆ ನೀವು ಅಲ್ಲಿ ಕೆಲವೊಂದು ಅಲ್ಲಿ ಟೆಕ್ಸ್ಟಲ್ಲಿ ಕಾಣಿಸ್ತಾ ಇರ್ಬೋದು, ಓಕೆನಾ, ಕೆಲವೊಂದು ವರ್ಡ್ಸ್ಗಳು ಕಾಣಿಸ್ತಾ ಇರ್ಬೋದು, ಅದು ಇರಲಿ ಸೈಡ್ಗೆ, ಓಕೆನಾ. ಆ ಒಂದು MetaAI version ಅದಕ್ಕೆ ಮೆಸೇಜ್ ಮಾಡಿ. ಇವಾಗ ಏನಾದ್ರು ಒಂದು ಸದ್ಯಕ್ಕೆ ಅಂಬೇಡ್ಕರ್ ಅಂತ ಮೆಸೇಜ್ ಹಾಕಿ, ಓಕೆನಾ. ಅಂಬೇಡ್ಕರ್ ಅಂತ ಮೆಸೇಜ್ ಹಾಕಿದ ತಕ್ಷಣ ನಿಮಗೆ ಅದು ಡೈರೆಕ್ಟಾಗಿ ಆಟೋಮೆಟಿಕ್ ಆಗಿ ಒಂದು ಕಂಪ್ಯೂಟರ್ ಏನಿದೆ ಅದು MetaAI version ಒಂದು ಆಗ ಯೂಟ್ಯೂಬಲ್ಲಿ ಆಲ್ಗೋರಿದಮ್ ಅಂತ ಕರೆಯುತ್ತಾರೆ. ಏನಂತ ಅಂದರೆ ಆಲ್ಗೋರಿದಮ್ ಅಂದರೆ ಪ್ರತಿಯೊಂದು ಆಕ್ಟಿವಿಟೀಸ್ಗಳನ್ನ ಕೂಡ ಅದೇ ಆಟೋ ಜನರೇಟ್ ಮಾಡ್ತಾ ಹೋಗುತ್ತೆ. ಕೆಲವೊಂದು ಆಕ್ಟಿವಿಟಿ ಆಗಿರೋ ಅಕೌಂಟ್ಗಳನ್ನ ಕೂಡ ಅದೇ ರೀತಿ ಅದು ಕ್ಯಾಪ್ಚರ್ ಮಾಡ್ತಾ ಹೋಗುತ್ತೆ. ಅದೇ ರೀತಿ ಇಲ್ಲೂ ಕೂಡ ನಾವು ಏನಾದ್ರು ಮೆಸೇಜ್ ಮಾಡ್ತು ಅಂದರೆ ಆಟೋಮೆಟಿಕ್ ಆಗಿ ಅದೇ ಪ್ರತಿಯೊಂದನ್ನು ಕೂಡ ರಿಪ್ಲೈ ಮಾಡಿ ಅದಕ್ಕೆ ಆನ್ಸರ್ ಹುಡುಕಿ ರಿಪ್ಲೈ ಮಾಡ್ತಾ ಬರುತ್ತೆ. ಓಕೆನಾ, ಇವಾಗ ಅಂಬೇಡ್ಕರ್ ಅಂತ ಹಾಕಿದ್ರಲ್ಲ, ಅದು ಅಂಬೇಡ್ಕರ್ ಅವರ ಡೀಟೇಲ್ಸ್ನ ಕೊಡ್ತಾ ಬರುತ್ತೆ. ಇವಾಗ ಎಕ್ಸಾಂಪಲ್ಗೆ ಗಾಂಧೀಜಿ ಅಂತನಾದ್ರು ಹಾಕಿ ಕೆಲವೊಂದು ಎಜುಕೇಶನಲ್ ಪರ್ಪಸ್ಗೆ ಆರಾಮಾಗಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಓಕೆನಾ, ತುಂಬ ಯೂಸ್ಫುಲ್ ಆಗಿದೆ. ಇದೊಂದೇ ಅಂತಲ್ಲ, ಬೇರೆ ಬೇರೆ ಯಾವುದೇ ಒಂದು ಪ್ರಶ್ನೆಗಳನ್ನ ಹಾಕಿದ್ರು, ಏನಾದ್ರು ಡೌಟ್ಸ್ಗಳಿತ್ತು ಅಂದ್ರೆ ಕೇಳಿದ್ರು ಕೂಡ ನಿಮಗೆ ಟಕ್ ಅಂತ ಆನ್ಸರ್ ರೆಡಿಯಾಗಿ ಅಲ್ಲೇ ನಿಮಗೆ ವಿತ್ ಇನ್ ಸೆಕೆಂಡಲ್ಲೇ ಅಲ್ಲೇ ಬರ್ತಾ ಹೋಗುತ್ತೆ. ಇದೊಂದು MetaAI version ಈ ರೀತಿ ನಿಮಗೆ ಯೂಸ್ ಆಗ್ತಾ ಬರುತ್ತೆ. ಓಕೆನಾ ಗೈಸ್, ಇದನ್ನ WhatsApp ಏನೋ ಕೊಟ್ಟಿದ್ದಾರೆ ಅಂತ ನೀವು ತಿಳ್ಕೋಬೇಕು ಅಂತಂದ್ರೆ ಈ ವಿಡಿಯೋನ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಗೊತ್ತಾಗುತ್ತೆ. ನಿಮ್ಮ ಮಕ್ಕಳಿಗೆ ನೀವೇನಾದ್ರು WhatsApp ಯೂಸ್ ಮಾಡ್ತಾ ಇದೀರ ಅಂತಂದ್ರೆ ಸ್ಟೇಟಸ್ ಹಾಕೋದಿಕ್ಕೆ ಅಥವಾ ಯಾರಾದ್ರೂ ಮೆಸೇಜ್ ಮಾಡೋದಿಕ್ಕೆ ಅದನ್ನ ಯೂಸ್ ಮಾಡ್ಕೊಳ್ತಿರ್ತಾರೆ. ಬಟ್ ನಿಮ್ಮ ಒಂದು ಮಕ್ಕಳಿಗೆ ಏನಾದರೂ ಹೋಮ್ವರ್ಕ್ ಏನಾದರೂ ಕೊಟ್ಟಾಗ ಕೆಲವೊಂದು ಇನ್ಫಾರ್ಮೇಶನ್ ಗೊತ್ತಿಲ್ಲ ಅಂದ್ರೆ ಗೂಗಲ್ಗೆ ಹೋಗಿ ಕೆಲವೊಂದ್ಸಲಿ ಹೊಡೆಯೋದಿಕ್ಕೆ ಅಂದ್ರೆ ಸರ್ಚ್ ಮಾಡೋದಕ್ಕೆ ಬರೋದಿಲ್ಲ. ಆ ಒಂದು ಟೈಮಲ್ಲಿ WhatsAppನಲ್ಲಿ ಯೂಸ್ ಮಾಡೋದ್ರಿಂದ WhatsApp ಅನ್ನೋದು ನಾರ್ಮಲ್ ಆಗಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥದ್ದೇ. ಅದರಿಂದಾಗಿ ಒಂದ್ಸಲ ನಿಮ್ಮ ಒಂದು ಮಕ್ಕಳಿಗೆ ಇದನ್ನ ತಿಳಿಸ್ಕೊಡಿ, ಅವಾಗ ಅವ್ರಿಗೂ ಕೂಡ ಒಂದು ಎಜುಕೇಶನಲ್ ಪರ್ಪಸ್ ಆಗಿ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆನಾ ಗೈಸ್, ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂದ್ರೆ ಈಗ ನಿಮ್ಮ ಕೂಡಲೇ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದನ್ನ ಶೇರ್ ಮಾಡಿ, ನನ್ನ ಚಾನೆಲ್ subscribe ಮಾಡ್ಕೊಳ್ಳಿ. ತುಂಬಾ ದಿನ ಆಗಿದ್ದು ವಿಡಿಯೋನ ಬಿಟ್ಟು, ಸ್ವಲ್ಪ ಆರೋಗ್ಯದ ಸಮಸ್ಯೆ ಇರಲಿಲ್ಲ, ಆ ಕಾರಣದಿಂದಾಗಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿಲ್ಲ. ಇವಾಗ ಕನ್ಫರ್ಮ್ ಆಗಿ ಕ್ಲಿಯರ್ ಆಗಿ ಆರೋಗ್ಯವಾಗಿ ಚೆನ್ನಾಗಿದ್ದೀನಿ. ಇನ್ಮೇಲೆ ಇದೇ ರೀತಿ ಕಂಟಿನ್ಯೂಸ್ಲಿ ವೀಡಿಯೋಸ್ಗಳನ್ನ ಬಿಡ್ತಾ ಹೋಗ್ತೀನಿ. ಚಾನಲ್ subscribe ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ಒಂದು comment ಬಾಕ್ಸಲ್ಲಿ comment ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಕೊನೆ ಮಾಡ್ತಾ ಇದ್ದೀನಿ. Love you all, take care, bye friends.